ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಇದುವರೆಗೂ ನಾನು ಕಿಚ್ಚನ ಚಪ್ಪಾಳೆಗೆ ಇಷ್ಟೊಂದು ವ್ಯಾಲ್ಯೂ ಆಗಲಿ ಕ್ರೇಜ್ ಆಗಲಿ ನೋಡಿರಲಿಲ್ಲ. ಅಷ್ಟೊಂದು ಪ್ರಾಮುಖ್ಯತೆಯನ್ನು ಆ ಒಂದು ಚಪ್ಪಾಳೆಗೆ ಕರುನಾಡಿನ ಜನ ಕೊಟ್ಟಿದ್ದಾರೆ. ಈ ವಾರದ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಕೆಲವೊಂದು ಸ್ಪರ್ಧಿಗಳಿಗೆ ಭರ್ಜರಿ ಕ್ಲಾಸ್ ಜೊತೆಗೆ ಸ್ವಲ್ಪ ಬುದ್ಧಿ ಮಾತು ಕೂಡ ಹೇಳಿದ್ರು. ಆದರೆ ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದು ಮಾತ್ರ ರಕ್ಷಿತಾ ಅವರಿಗೆ ಸಿಕ್ಕಂತಹ ಕಿಚ್ಚನ ಚಪ್ಪಾಳೆಗೆ. ಇದುವರೆಗೂ ನಾನು ಬಿಗ್ ಬಾಸ್ ಹಿಸ್ಟರಿಯಲ್ಲಿ ನೋಡಿರಲಿಲ್ಲ ಕಿಚ್ಚನ ಚಪ್ಪಾಳೆಗೆ ಇಷ್ಟೊಂದು ಗೌರವ ಸಿಕ್ಕಿರುವುದನ್ನು. ಆ ಮಟ್ಟಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಬಿಗ್ ಬಾಸ್ ನೋಡ್ತಿರುವಂತಹ ಆಡಿಯನ್ಸ್. ಅದರಲ್ಲೂ ಈ ಸೀಸನ್ನಲ್ಲಿ ಕಿಚ್ಚನ ಚಪ್ಪಾಳೆ ಪಡ್ಕೊಂಡಂತಹ ಮೊದಲ ಮಹಿಳಾ ಸ್ಪರ್ಧಿ ರಕ್ಷಿತಾ. ಹಾಗಾಗಿ ರಕ್ಷಿತಾಗೆ ಸಿಕ್ಕಿರುವಂತಹ ಕಿಚ್ಚನ ಚಪ್ಪಾಳೆ ಕರುನಾಡಿನಾದ್ಯಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ.